ಇನ್ನೊಂದು ಸಿಂಧೂರ್ ಲಕ್ಷ್ಮಣನು ನಮ್ಮಲ್ಲಿ ಅದಾರ, ಅವ್ರು Ramesh Jarkiholi. ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಜಾತಿಯೊಳಗೆ ಒಬ್ಬೊಬ್ರು ತಗೊಂಡು ಹೊಸ ನಾಟನ ಕಟ್ಟಬೇಕನ್ನಂತ ಚಿಂತನೆ ಇವತ್ತು ರಾಜ್ಯದಲ್ಲಿ ಬಂದಿದೆ. ನಮ್ಮ ಈಶ್ವರಪ್ಪನವ್ರಿಗೆ ಏನೋ ಅನ್ಯಾಯ ಆಗಿರ್ಬೋದು, ನಾವೇನು ಬಿಟ್ಟು ಕೊಡು ಮಕ್ಕಳಲ್ಲ. ಈಗ ನಾವೆಲ್ಲ ವಿಚಾರ ಮಾಡೋಣ, Siddaramaiah ನಂತರ ಯಾರಪ್ಪ ಕರ್ನಾಟಕಕ್ಕಂದ್ರೆ ಈಶ್ವರಪ್ಪನವ್ರು ಬಿಟ್ರೆ ಮತ್ತಾರೂ ಇಲ್ಲ. ಅವ್ರಿಗೆ ಅನ್ಯಾಯ ಮಾಡ್ಯಾರ, ಯಾರು ಮಾಡ್ಯಾರ ಎಲ್ಲ ನಿಮಗೂ ಗೊರ್ತದೆ, ನಮಗೂ ಗೊರ್ತದೆ. ಅವ್ರನ್ನ ವಾಪಸ್ ನಾವು ಕರ್ಕೊಂಡು ಹೋಗ್ತೀವಿ. ಒಂದ್ ವೇಳೆ ನಾವು ತ್ಯಾಗ ಮಾಡೋದು ಆಯ್ತು ಅಂದ್ರೆ ಸಹ ಈಶ್ವರಪ್ಪನವರು ಮುಖ್ಯಮಂತ್ರಿ ಮಾಡೋ ತನಕ ನಾವು ಬಿಡೋದಿಲ್ಲ. ಯಾಕೆ ಇದನ್ನ ಮಾತು ಹೇಳ್ತಾ ಇದ್ದೇನೆಂದ್ರೆ, ಒಂದೇ ಮಾತು ಪ್ರಧಾನಮಂತ್ರಿಗಳು ಹೇಳಿದ್ರೆ ಅವ್ರು ವಿಧಾನಸಭಾ ಬಿಟ್ಕೊಟ್ರು. ಅವರೆಂದು ಪಕ್ಷಕ್ಕೆ ದ್ರೋಹ ಮಾಡಲಿಲ್ಲ, ಯಾರಿಗೂ ದ್ರೋಹ ಮಾಡಲಿಲ್ಲ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿದ್ರು, ಅವಾಗೂ ಅವ್ರಿಗೆ ತೊಂದರೆ ಕೊಟ್ಟರು. ಮ್ಯಾಗಿನವ್ರು ಹೇಳ್ಯಾರ, ಅದನ್ನು ಕೈ ಬಿಟ್ರು. ಇನ್ನು ಮ್ಯಾಗ ನಾ ಈಶ್ವರಪ್ಪನ ಸಾಹೇಬ್ರಿಗೆ ಒಂದು ಮಾತು ಹೇಳ್ತೀನಿ, ನಿಮ್ಮ ಜೊತೆಗೆ ವೀರರಾಯಣ ಕಿತ್ತೂರು ಚೆನ್ನಮ್ಮನ ವಂಶದವರಾದಂಥ ನಾವು ಗಟ್ಟಿಯಾಗಿ ನಿಮ್ಮ ಹಿಂದಿರ್ತೀವಿ ಅನ್ನೋಂಥ ಮಾತನ್ನು ನಾ ಹೇಳಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ನಾವೆಲ್ಲ ಒಂದಾಗ್ಬೇಕ್ರಿ. ಇದು ಕೇಸರಿ ಜೆಂಡಾ ಏನೈತಲ್ಲ, ಇದು ಇದು ಸನಾತನ ಧರ್ಮ. ಇಲ್ಲಿ ಎಲ್ಲ ಗುರುಗಳು ಕೇಸರಿ ಯಾಕೆ ಹಾಕೊಂಡಾರ? ಇದು ಸನಾತನ ಧರ್ಮಕ್ಕೆ ಯಾರೂ ಸ್ಥಾಪಕ ಇಲ್ಲ. ಆ ಭಗವಂತನೇ ಸೃಷ್ಟಿ ಮಾಡಿದಂಥ ಧರ್ಮ ಯಾವುದಪ್ಪ ಅಂದ್ರೆ, ಸಂಸ್ಕೃತಿ ಯಾವುದಂದ್ರೆ ಸನಾತನ. ನೀವು ಮುಂದೆ ಬಂದು ಪಂಚಪೀಠದವರಾಗಿರಿ, ಆ ಮಠದವರಾಗಿರಿ, ಈ ಮಠದವರಾಗಿರಿ, ಜಾತಿಗೆ ಒಂದು ಮಠ ಆಗಿರ್ಬೋದು, ಎಲ್ಲ ಏನಿದ್ರು ನಾವು ಎಲ್ಲದರ ನ್ಯಾ- ಯಾವ ಛತ್ರಿ ತೆಳಗದೀವಿ? ಹಿಂದೂ ಧರ್ಮ, ಸನಾತನ ಧರ್ಮದ ಕೆಳಗೆ ನಾವು ಅದೀವಿ. ಮತ್ತು ನಮ್ಮ ಇಲ್ಲೇ ಇರುವಂಥ ಕ್ಯಾಮಿ ಬಟ್ಟೆ ಹಾಕೊಂಡು ಹಿಂದೂ ಧರ್ಮಕ್ಕೆ ಬೈದು, ಗಣಪತಿ ಕೂಡಿಸ್ಬೇಡ ಅಂತ ಬುದ್ಧಿ ಹೇಳುದು, ಯಾವುದೋ ಜಾತಿ ಧರ್ಮದೊಳಗೆ ನಮ್ಮ ಲಿಂಗಾಯತರನ್ನ ಜೋಡಿಸೋದು, ಇವ್ರೇನು ಮತ್ತೆ ನೀವು ಹೆಂಗಿತ್ತಂದ್ರೆ ಹೋಗ್ರಿ ಆ ಕಡೆ ಹಸಿರು ಜೆಂಡ ಹಾಕೊಂಡು ಹೊಂಟು ಬಿಡ್ರಿ ನೀವು. ನಮ್ಮ ರಗಡ ಸ್ವಾಮಿಗಳು ಅದಾರ, ಅವ್ರ ಧರ್ಮ ರಕ್ಷಣೆಗಾಗಿ ನಿಮ್ಮನ್ನ ಇಟ್ಟಿವಪ್ಪ. ನೀವು ಅವ್ರ ಜೋಡ ಕೂಡದಿದ್ದರೆ ನಿಮ್ದೇನು ಕೆಲಸ ಐತೆ ಅಲ್ಲಿ, ಹೋಗ್ರಿ ಅವ್ರ ಜೋಡನೆ. ನೀವು ಉದ್ದಕ್ಕಾಗಿ ಬಿಡ್ರಿ, ಕಡಿ ಹಸಿರು ಹಾಕೋರಿ. ಇದು ಬಹಳ ದೊಡ್ಡ ದುರಂತ ಈ ದೇಶದಲ್ಲಿ, ರಾಜ್ಯದಲ್ಲಿ. ಕೆಲವೊಂದು ಮಂದಿ ಸನಾತನ ಧರ್ಮವನ್ನ ಮುಗಿಸ್ಬೇಕತ್ತ ನೋಡ್ರಿ. ಇವತ್ತು ಎಲ್ಲಿಗೆ ಬಂದಿದೆ ನಮ್ಮ ಧರ್ಮ? ತಿರುಪತಿ ಬಾಲಾಜಿ, ತಿರುಪತಿ ಬಾಲಾಜಿ ಅಲ್ಲಿ ದನದ ಕೊಬ್ಬು, ಹಂದಿ ಕೊಬ್ಬು, ಮೀನಿನ ಎಣ್ಣೆ ಹಾಕಿ ಅಲ್ಲಿ ಲಾಡುದಲ್ಲಿ ಮಿಕ್ಸ್ ಮಾಡ್ತಿದ್ರು ಅಂತೇಳಿ ಇವತ್ತು ಆಘಾತಕಾರಿಯಾದಂಥ ಒಂದು ಸುದ್ದಿ. ಇವತ್ತು ಏನು ಯಾರೋ ಒಬ್ಬರು ಚಂದ್ರಬಾಬು ನಾಯ್ಡು ಟೀಕೆ ಮಾಡ್ಯಾರಂತ ಯಾವುದೋ ರಾಜಕೀಯ ಸಲುವಾಗಿ ಅಲ್ಲ.
ಅದು ಅದರಲ್ಲಿ ಮಿಕ್ಸ್ ಮಾಡ್ಯಾರ ಅಂತೇಳಿ ಗುಜರಾತದ ಒಂದು ಆಹಾರ ಇದು ಮಾಡುವಂಥ ಒಂದು ಏಜೆನ್ಸಿಯವರು ಇವತ್ತು ಡಿಕ್ಲೇರ್ ಮಾಡಿದ್ದಾರೆ. ಅಂದ್ರೆ ನಮ್ಮ ಧರ್ಮವನ್ನು ಯಾವ ರೀತಿ ನಾಶ ಮಾಡಬೇಕು ಅನ್ನೋಂಥದ್ದು ಈ ದೇಶದಲ್ಲಿ ನಡೀತಿರುವಂಥ ಕಾಲದಲ್ಲಿ ನಾವೆಲ್ಲ ಒಂದಾಗ್ಬೇಕು. ಹಾಲ ಮತ ಬಿಟ್ಟರೆ ಲಿಂಗಾಯತರಿಲ್ಲ, ಲಿಂಗಾಯತರು ಬಿಟ್ಟರೆ ವಾಲ್ಮೀಕಿ ಸಮಾಜ ಇಲ್ಲ. ಈ ದೇಶದಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಅವರು ಒಂದು ಕಡೆ ಒಂದು ಆಕಾಶವಾಣಿಯಲ್ಲಿ ಅವರು ಒಂದು ಭಾಷಣದಾಗ ಹೇಳ್ತಾರೆ, ಭಾರತದಲ್ಲಿ ನಾವು ಹಿಂದುಳಿದ.